ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನದ ವಿಶೇಷ ಸರಣಿಯ ಇಂದಿನ ಸಂಚಿಕೆಯಲ್ಲಿ ಜನರ ಧ್ವನಿಯಾಗಿ ನಾವಿದ್ದೇವೆ ಹಾಸನ ಜಿಲ್ಲೆಯ ಅಂಕಪುರ ಶಾಲೆಯಲ್ಲಿ. ಕೂತಲ್ಲೇ ಊಟ, ಪಾಠ, ಪ್ರವಚನ ಎಲ್ಲ ಒಂದೇ ಕಡೆ. ಪೋಷಕರು ಕಣ್ಣೀರ್ ಹಾಕ್ತಿದ್ದಾರೆ. ಮಗು ಮಾತನಾಡ್ಬೇಕಾದ್ರೆ ನೋಡಿ, ಆ ತಾಯಿ ಕಣ್ಣಲ್ಲಿ ಕಣ್ಣೀರ್ ಬರ್ತಾ ಇದೆ.
ಕೂರೋದಕ್ಕೆ ಎಲ್ಲೋ ಎಲ್ಲ ನೆಲದ ಮೇಲೆ ಕೂರ್ತೀವಿ. ಬ್ರೀಫ್ ಪಟ್ಟಿಗಳೆಲ್ಲ ಪಾಠ ಮಾಡ್ಬೇಕಾದ್ರೆ ಮ್ಯಾಮ್ ತಲೆ ಮೇಲೆಲ್ಲ ನಾವು ಬರಿಬೇಕಾದ್ರೆ ಗೆದ್ಲು ಪುಡಿ ಎಲ್ಲ ಉದುರುತ್ತೆ. ಶೌಚಾಲಯ ಅದು ಪೂರ ನಾವು ಹೋಗೋದಕ್ಕೆ ನಾಚಿಕೆ ಆಗುತ್ತೆ, ಹೊರ್ಗಡೆ ಎಲ್ಲ ಹೋಗ್ತೀವಿ. ಈಗ ವಿ ವಿ ಸಿ ಕಡೆಯಿಂದ ನೀವು ನ್ಯೂಸ್ ಚಾನೆಲ್ ಕಡೆಯಿಂದ ಏನು ಬಂದಿದ್ದೀರಾ ಎಲ್ಲ ಇದು ಕಡೆಗೂ ಪ ಬಿಸಿ ನೀವು ಮಾಡಿಕೊಡ್ಬೇಕಂತ ವಿನಂತಿ.
ನೋಡಿ, ಮಗು ಹೇಳ್ತಾ ಇದೆ ನಮಗೆ ನಾಚಿಕೆ ಆಗುತ್ತೆ ನಾವು ಶೌಚ ಮಾಡ್ಲಿಕ್ಕೆ ಹೊರಗಡೆಗೆ ಹೋಗ್ಲಿಕ್ಕೆ ಅಂತ. ನಿಜವಾಗ್ಲೂ ನಾಚಿಕೆ ಆಗ್ಬೇಕಿರೋದು ಯಾರಿಗೆ? ಎಂತಹ ಪರಿಸ್ಥಿತಿಯಲ್ಲಿ ಇಲ್ಲಿನ ಶಾಲೆಯ ಮಕ್ಕಳಿದ್ದಾರೆ, ಎಂತಹ ನಾಚಿಕೆಗೇಡಲ್ವಾ ಇದು? ಸರ್ಕಾರಿ ಶಾಲೆಯೊಂದು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ.
ಶೌಚಾಲಯಗಳಿಲ್ಲ, ಅವ್ರು ಏನು ತಲೆ ಕೆಡ್ಸ್ಕೊತಲೇ ಇಲ್ಲ.
ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದ್ಸೋದ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳಿಗೆ ಇಲ್ಲಿ ಎಜುಕೇಷನ್ ಸಿಗ್ತಾ ಇದೆ.
ಶಾಸಕರು, ನಮ್ಮ ಇಲಾಖೆ ಈಗೇನು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೋ ಆ ಭರವಸೆಯನ್ನು ಈಡೇರಿಸಿಕೊಟ್ರೆ ಖಂಡಿತವಾಗಿಯೂ ನಾವುಗಳು ಇನ್ನೂ ಉನ್ನತ ಮಟ್ಟದ ಅದ್ಭುತವಾದಂತಹ ಶಾಲೆಯಾಗಿ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಸಹ ಕಂಕಣಬದ್ಧರಾಗಿ ನಿಲ್ತೀವಿ.
ಅವ್ರ ಸಮಸ್ಯೆಗಳು ನೋಡ್ಕೊತಾರೆ ಹೊರತು ಬೇರೆ ಮಕ್ಳುಗಳ ಸಮಸ್ಯೆ ನೋಡಲ್ಲ ಅವ್ರು.
ಮೇಯ್ನ್ ಏನಂದರೆ ಸ್ವಲ್ಪ ಶೌಚಾಲಯ ಫಸ್ಟ್ ಆಗಬೇಕು ಮಕ್ಕಳಿಗೆ.
ಈ ನಮ್ಮ ಮಕ್ಕಳಿಗೆ ವಾಶ್ರೂಮ್ ಇಲ್ಲ, ಕಸ್ಕಂದೆಲ್ಲ ಬಿದ್ದು ಮತ್ತು ರೀಪೀಸ್ ಎಲ್ಲ ನಾವೇ ಕೊಟ್ಟು ಎಲ್ಲ ಮಾಡಿದ್ದೀವಿ.
ಅಂದ್ಕೊಂಡು ಹೋಯ್ತಾರೆ, ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ.
ಇನ್ನೂರು ಮಕ್ಕಳವೇನು, ಒಂದು ಎರಡು ಮಕ್ಕಳಾಯಿದ್ರೆ ಬುಡಿ ಅನ್ಬೋದಾಯಿತು.
ಖಾಸಗಿ ಶಾಲೆಗಳ ಪೈಕಿ ಸರ್ಕಾರಿ ಶಾಲೆಯೊಂದು ನಲವತ್ತೇಳು ಇದ್ದಂತಹ ಸ್ಟ್ರೆಂತ್ನ ನೂರ ಎಂಬತ್ತಕ್ಕೆ ತಂದು ನಿಲ್ಲಿಸ್ತಾರೆ ಇಲ್ಲಿನ ಶಿಕ್ಷಕರು. ಬಯಲಲ್ಲಿ ಗಂಡು ಮಕ್ಕಳು ಶೌಚವನ್ನ ಮಾಡಿದ್ರೆ ಹೆಣ್ಣು ಮಕ್ಕಳಿಗಷ್ಟೇ ಶೌಚಾಲಯ ಇದೆ, ಅದು ಕೆಟ್ಟು ನಿಂತಿದೆ, ಶೌಚಾಲಯವೇ ಇಲ್ಲ. ಭವಿಷ್ಯದಲ್ಲಿನ ಮಕ್ಕಳು ಎಂತಹ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಬನ್ನಿ ಮಾತನಾಡ್ಸೋಣ.
ಸ್ಟ್ರೆಂತ್ ಕೂಡ ಜಾಸ್ತಿ ಆಗ್ತಿದೆ. ಇದನ್ನು ಇನ್ನೂ ಎತ್ತರಿಸಕ್ಕೆ ಎತ್ತರಕ್ಕೆ ಏರಿಸಬೇಕು ಅನ್ನೋದು ನಮ್ಮೆಲ್ಲರ ಕನಸಾಗಿದೆ. ಹಾಗಾಗಿ ಮಾನ್ಯ ಶಾಸಕರಲ್ಲೇ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೋತೀನಿ, ನಮಗೆ ಮೂಲಭೂತ ಸೌಕರ್ಯಗಳನ್ನು ಚೆನ್ನಾಗಿ ಮಾಡಿಕೊಡಿ.
ಶೌಚಾಲಯ ಇಲ್ಲ, ಹೆಣ್ಮಕ್ಳಿಗಿದೆ, ಅದು ಸರಿ ಇಲ್ಲ. ಗಂಡು ಮಕ್ಕಳು ಬಯಲು ಭಾಗದಲ್ಲಿ ಹೋಗ್ತಾರೆ.
ಈಗ ದುಡ್ಡಿರೋರು ಮೇಡಮ್ ಲಕ್ಷ ಲಕ್ಷ ಕೊಟ್ಟು ಖಾಸಗಿ ಶಾಲೆಗಳಿಗೆ ಸೇರಿಸ್ತಾರೆ, ಬಡವರ ಮಕ್ಕಳು ಎಲ್ಲಿ ಓದಬೇಕು ಮೇಡಮ್? ಭವಿಷ್ಯದ ಮಕ್ಕಳ ಜೊತೆ ಚೆಲ್ಲಾಟವನ್ನ ಆಡ್ತಿರ್ತಕ್ಕಂತ ಇದೇ ಸೂರಿನಡಿಯಲ್ಲಿ ಮಕ್ಕಳು ಪಾಠವನ್ನ ಕೇಳ್ತಾ ಊಟವನ್ನು ಕೂಡ ಇದೇ ಸೂರಿನಡಿಯಲ್ಲಿ ಮಾಡ್ತಾ ಇರ್ತಾರೆ. ಇಲ್ಲಿನ ಮಕ್ಕಳು ಬಯಲಿಗೆ ಹೋಗ್ತಾರೆ. ಎಂತಹ ದುಸ್ಥಿತಿ ಅಲ್ವಾ ಇದು? ನೂರ ಎಂಬತ್ತು ಮಕ್ಕಳಿರ್ತಕ್ಕಂಥ ಈ ಶಾಲೆಯ ದುಸ್ಥಿತಿ.
ಇವತ್ತಿಗೂ ಕೂಡ ಶೌಚಾಲಯ ಇಲ್ಲ ಅಂದ್ರೆ ಎಂತಹ ನಾಚಿಕೆ ಗೇಡಿನ ಸಂಗತಿ ಅಲ್ವಾ ಇದು? ಇದೇ ಶೌಚಾಲಯದಲ್ಲಿ ಹೆಣ್ಣು ಮಕ್ಕಳು ಹೋಗ್ತಾರೆ. ಸದಾ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಾ ಇರ್ತಕ್ಕಂಥ ವಿ ವಿ ಸಿ ನ್ಯೂಸ್ ಜನರ ಧ್ವನಿಯಾಗಿ ಈ ಭವಿಷ್ಯದ ಮಕ್ಕಳ ಪರವಾಗಿ ಇವತ್ತು ಸುದ್ದಿಯನ್ನ ಮಾಡ್ತಾ ಇದೆ. ಶಾಲೆಯಲ್ಲಿನ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಏನಿದೆ, ಇದು ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗಬೇಕು. ಭವಿಷ್ಯದ ಮಕ್ಕಳಿಗೆ ನೀವು ಬುನಾದಿಯನ್ನ ಹಾಕೊಡ್ಬೇಕು. ಈ ಮಕ್ಕಳ ಬದುಕಲ್ಲಿ ಬೆಳಕಾಗಬೇಕು. ಇದು ನಮ್ಮ ಆಗ್ರಹ. ಮತ್ತೆ ಈ ಶಾಲೆಗೆ ಭೇಟಿ ಕೊಡ್ತೀವಿ ಮೇಡಮ್.
ಆಯ್ತು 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 ಆಯ್ತು.